ಕನ್ನಡ ತಾಯಿಯ ಸೇವೆ ಸಲ್ಲಿಸಿದ ತಮ್ಮನ್ನು ಕನ್ನಡ ರಾಜ್ಯೋತ್ಸವದ ಈ ಶುಭ ಸಮಾರಂಭದ ಗೌರವಪೂರ್ವಕವಾಗಿ ಅಭಿನಂದಿಸಲು ಸಂತೋಷವಾಗುತ್ತಿದೆ. ತಮ್ಮ ನುಡಿ ಸೇವೆ, ನಾಡು ಸೇವೆ ಹೀಗೆ ನಿರಂತರ ಸಾಗಲಿ. ಭಗವಂತರು ತಮಗೆ ಇನ್ನೂ ಹೆಚ್ಚಿನ ಸ್ಥಾನಮಾನ, ಕೀರ್ತಿ, ಗೌರವ, ಆಯುಷ್ಯ, ಆರೋಗ್ಯ, ಐಶ್ವರ್ಯಗಳನ್ನು ದಯಪಾಲಿಸಲಿ ಎಂದು ಪ್ರಾರ್ಥಿಸುತ್ತಿದ್ದೇವೆ. ಶ್ರೀ ಪ್ರಮೋದ್ ಹೆಗಡೆ, ಅಧ್ಯಕ್ಷರು, ಸಂಕಲ್ಪ ಸೇವಾ ಸಂಸ್ಥೆ. ಅದೇ ರೀತಿ ಶ್ರೀ ಕಲ್ಲಪ್ಪ ಕೆ ನಾಯಕ್ ಇವರು ಕಲಕರಡಿ ಗ್ರಾಮದ ಸಾಮಾನ್ಯ ಬಡ ಮಧ್ಯಮ ಕುಟುಂಬದ ಶ್ರೀ ಕೂರಪ್ಪ ಮತ್ತು ಶ್ರೀಮತಿ ಈರಮ್ಮ ದಂಪತಿಗಳ ಪುತ್ರರಾಗಿ ಇಪ್ಪತ್ತೇಳು ಹನ್ನೆರಡು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಜನಿಸಿದ ಇವರು ಬನವಾಸಿ ಹಾಸ್ಟೆಲ್ನಲ್ಲಿದ್ದು ಪ್ರಾಥಮಿಕ ಶಿಕ್ಷಣವನ್ನು ಪಡೆಯುತ್ತಿರುವಾಗ ತಂದೆಯವರನ್ನು ಬಟ್ಟೆ ಅಂಗಡಿಯವರು ತಂದೆ ಮಾಡಿದ ಸಾಲಕ್ಕಾಗಿ ತಡೆದು ನಿಲ್ಲಿಸಿದಾಗ ತಂದೆ ಮಾಡಿದ ಸಾಲವನ್ನು ತಾನು ತೀರಿಸುತ್ತೇನೆ ಎಂದು ವಿನಂತಿಸಿಕೊಂಡು ತಂದೆಯವರೊಂದಿಗೆ ಮನೆಗೆ ಮರಳಿ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಮುಂದೆ ತಂದೆ ಮತ್ತು ತಮ್ಮ ಗಣಪತಿಯೊಂದಿಗೆ ಸೇರಿ ಅಡವಿ ಜೇನುತುಪ್ಪ ತೆಗೆಯುವುದು ಮತ್ತು ಆಚಾರಿ ಕೆಲಸ, ಕೂಲಿ ಕೆಲಸಗಳೊಂದಿಗೆ ಕೃಷಿ ಉದ್ಯೋಗದಲ್ಲಿ ತೊಡಗಿಸಿಕೊಂಡು ತಂದೆಯವರು ಹೊಂದಿದ ಐದು ಎಕರೆ ಕೃಷಿ ಭೂಮಿಯಲ್ಲಿ ವಾಣಿಜ್ಯ ಬೆಳೆಯಾದ ಅನಾನಸ್ ಬೆಳೆದು ಸರ್ಕಾರದ ಯಾವುದೇ ಸಹಾಯಧನ, ಪ್ರಶಸ್ತಿ ಇತ್ಯಾದಿಗಳಿಗೆ ಅಪೇಕ್ಷೆ ಪಡದೆ ಹಂತ ಹಂತವಾಗಿ ಇಂದು ಸರಿಸುಮಾರು ಐವತ್ತು ಎಕರೆ ಕೃಷಿ ಭೂಮಿ ಖರೀದಿಸಿರುತ್ತಾರೆ. ಪ್ರಸ್ತುತ ಇಬ್ಬರು ತಮ್ಮಂದರೊಂದಿಗೆ ಅವಿಭಕ್ತ ಕುಟುಂಬದ ಮುಖ್ಯಸ್ಥರಾಗಿದ್ದು ನಿತ್ಯ ಹದಿನೈದರಿಂದ ಇಪ್ಪತ್ತು ಜನರಿಗೆ ಕೆಲಸ ಕೊಡುತ್ತಿದ್ದಾರೆ. ಇದಲ್ಲದೆ ಶಾಲೆ, ಸಂಘ ಸಂಸ್ಥೆಗಳು, ಬಡ ಕುಟುಂಬಗಳ ಮಕ್ಕಳ ವಿದ್ಯಾಭ್ಯಾಸ, ವೈದ್ಯಕೀಯ ಮತ್ತು ಮದುವೆ ಕಾರ್ಯಗಳಿಗೆ ಸಹಾಯ ಸಹಕಾರ ನೀಡುತ್ತಾ ಸಮಾಜದಲ್ಲಿ ಮಾದರಿ ವ್ಯಕ್ತಿಯಾಗಿರುತ್ತಾರೆ. ತಮ್ಮ ಈ ಕಾರ್ಯಕ್ಕೆ ತಮ್ಮನ್ನು ಅಭಿನಂದಿಸುತ್ತಾ ಈ ವರ್ಷದ ಸಂಕಲ್ಪೋತ್ಸವದಲ್ಲಿ ಸಂಕಲ್ಪ ಪ್ರಶಸ್ತಿ ನೀಡಿ ಸನ್ಮಾನಿಸುತ್ತಿದ್ದೇವೆ. ಪ್ರಮೋದ್ ಹೆಗಡೆ, ಅಧ್ಯಕ್ಷರು, ಸಂಕಲ್ಪ ಸೇವಾ ಸಂಸ್ಥೆ. ಪ್ರಶಸ್ತಿ ಪ್ರದಾನ ಮಾಡಿದಂತಹ ಹಾಗೂ ಸ್ವೀಕರಿಸಿದಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಶ್ರೀ ಹರಿಪ್ರಕಾಶ್ ಕೋಣಿಮನೆ, ಅಧ್ಯಕ್ಷರು, ವಿಶ್ವದರ್ಶನ ಶಿಕ್ಷಣ ಸಂಸ್ಥೆ, ತಮ್ಮ ನುಡಿಗಳೊಂದಿಗೆ, ಹಾಗೆಯೇ ನಮ್ಮ ವಿಭಾಗದ ಎಂ ಎಲ್ ಸಿ ಅವರಾಗಿರುವಂತಹ ಶಾಂತಾರಾಮ್ ಸಿದ್ದಿಯವರು, ಸನ್ಮಾನ್ಯ ಶಾಂತಾರಾಮ್ ಸಿದ್ದಿಯವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.